ನಾನು ಇನ್ನೊಂದು ವೀಡಿಯೋ ಮಾಡಿಬಿಟ್ಟು, ಇಲ್ಲಪ್ಪ ನೀನು ಆ ಥರ ಮಾಡಿದೀಯಾ, I don't want to give you ಅಂತಾರೆ, ನನಗೆ ನೋ ಬಡಿ ಸ್ಟಾಪಿಂಗ್ ಮೀ. ನಮಸ್ಕಾರ ಬಾಯ್ಸ್, ಎಲ್ಲ ಹೇಗಿದ್ದೀರಾ? Welcome to my new channel. New channel ಅಲ್ಲ, same channel, new kind of videos. ರೀಸೆಂಟಾಗಿ ನಾವು ಹೊಸ ಒಂದು ಕಂಪ್ನಿ ಶುರು ಮಾಡಿದ್ವಿ, ಡ್ರೈವರ್ ಸೂಪರ್ ಕಾರ್ಸ್ ಅಂತ. So basically it's super car rentals. ಆ ಟೈಮಲ್ಲಿ ಒಂದು ಐಫೋನ್ 17 ಗಿವ್ ಅವೇ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ತುಂಬ ದಿನ ಆಯಿತು. ಸೊ ಬನ್ನಿ, ಇವತ್ತು ಐಫೋನ್ 17 ಗಿವ್ ಅವೇ ಮಾಡೋಣ. ಅದಕ್ಕೋಸ್ಕರ ಇಲ್ಲ ನಾ ಬರ್ ದುಬೈ, ವೇರ್ ಇನ್ ಬರ್ ದುಬೈ, ದುಬೈಲಿ ಬರ್ ದುಬೈ ಅಂತ ಜಾಗ ಇದೆ, ಅಲ್ಲಿ ನನ್ನ ಫೇವ್ರೇಟ್ ಸ್ಟೋರಿಗೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ಐಫೋನ್ 17ನ ತೊಗೊಂಡೋಗ್ಬಿಟ್ಟು ಕೊಡೋಣ. First time one of the most expensive giveaways ಮಾಡ್ತಿರೋದು ನಾವು ಇವತ್ತು. ನಮಸ್ಕಾರ. ಐಫೋನ್ 17 ಉಂಟು? 17 don't, how much is this?
This one 2950.
Like 3000.
3000.
Actually ನಾವು ಐಫೋನ್ 17 ಪ್ರೋ ಕೊಡ್ತೀವಿ ಅಂತ ಹೇಳಿದ್ವಿ. ಸರಿ, ಪ್ರೋ ಮ್ಯಾಕ್ಸ್ ಎಲ್ಲ ಹೇಳಿದ್ ನಾನು. ಐಫೋನ್ 17 ಪ್ರೋ ಮ್ಯಾಕ್ಸ್ ಕೊಡ್ತೀನಿ ಅಂತ ಹೇಳಿದ್ದು, ಬಟ್ ಐಫೋನ್ 17 ಕೊಡ್ತೀನಿ. How much ಇದೆ iPhone 17 Pro Max?
17 Pro Max I'll give you 4550.
How much?
4550.
ಅಂದರೆ 1500 dirhams extra. So ಅದನ್ನು ನಾವು ಆ್ಯಕ್ಚುಲಿ 1500 dirhams extra ಕೊಟ್ಟು ತೊಗೋದಾಯಿತು, but I am not giving them. ಯಾಕಂತಂದರೆ ನಾವು ಇದು ಮಾಡಿದಾಗ, ಗಿವ್ ಅವೇ ಮಾಡಿದಾಗ, ಸೊ ಬೇಸಿಕಲಿ ಏನಂತಂದರೆ ನಾವು ರ್ಯಾಂಡಮಾಗಿ ಎತ್ತಿದ್ದು. ಅಂದರೆ ಒಂದು ಕಮೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಆ ಕಮೆಂಟ್ಸಲ್ಲಿ ಯಾವುದು ಒಂದು ರ್ಯಾಂಡಮ್ ಆಗಿ ಒಂದು ಆನ್ಲೈನ್ ಬರುತ್ತೆ, ಅದನ್ನು ಮಾಡೋದು. It's everything is live and 100% genuine. ನಾವು ಯಾವುದೇ ರೀತಿಯಾದ ಫೇಕ್ ಮಾಡಬಾರ್ದು ಅಂತಲೇ ಲೈವಲ್ಲಿ ಹೋಗಿ ಮಾಡಿದ್ದು. ಸೊ ಆ್ಯಕ್ಚುಲಿ ಫಾರ್ಚುನೇಟ್ಲಿ ಆ ವಿನ್ ಆಗಿದ್ದ ಹುಡುಗ ಆ್ಯಕ್ಚುಲಿ ಇರೋದು ದುಬೈಲಿ ಇರೋದು. ಆ್ಯಕ್ಚುಲಿ ನಾನೊಂದು ವೀಡಿಯೋ ಮಾಡಿದ್ದೆ, ಬನ್ನಿ ತೋರಿಸ್ತೀನಿ ನಿಮಗೆ. ಕಂಪ್ನಿ ಶುರುವಾಗಿಂದ ಮುಂಚೆ 15 ಡೇಸ್ ಮುಂಚೆ ಒಂದು ವೀಡಿಯೋ ಮಾಡಿದ್ದೆ, ಈ ಕಾರ್ ತೊಗೊಂತೀನಿ ಗುರು ನಾನು ಅಂತ. ಆಗ ಆ ಹುಡುಗ ಕಮೆಂಟ್ ಹಾಕಿದ್ದೆ ಒಂದು, 15 ಡೇಸ್ವರೆಗೂ ವೆಯ್ಟ್ ಮಾಡಿ ಆಯ್ತಂತ. ಸೊ ಬೇಸಿಕಲಿ ಇದ್ರ ಬಗ್ಗೆ ವೀಡಿಯೋ ಹಾಕಿದ್ದೆ, 15 ಡೇಸ್ ತೊಗೊತೀನಿ ಅಂತ. ಬಟ್ ವಿನ್ ಆಗಿದ್ನಲ್ಲ, ಅವನೊಂದು ಕಮೆಂಟ್ ಹಾಕಿದ್ದೆ ಇದರಲ್ಲಿ, 15 ಡೇಸ್ ಫಾರ್ ರೆಂಟ್ ಅಂತ. ಸಲ್ಮಾನ್ ಅಂತ ಇದ್ದಾನಲ್ಲ, ಇವನೇ ಆ್ಯಕ್ಚುಲಿ ವಿನ್ ಆಗಿದ್ದೆ. ಆ್ಯಕ್ಚುಲಿ 15 ಡೇಸ್ ಫಾರ್ ರೆಂಟ್. ಅವಾಗ ಅವನಿಗೆ ಕಮೆಂಟ್ ಹಾಕಿದ್ದೀನಿ 20 week before, "I want people like you in my life, it's a kick for me" ಅಂತ ಹಾಕಿದ್ದೀನಿ. ಬೇರೆ ಕಮೆಂಟ್ ಹಾಕಿದ್ದಾರೆ, "Correct reply bro, good reply bro, only you only take 2 days for rent, you why are laughing answer man, there is no answer" ಅಂತ ತುಂಬ ಜನಕ್ಕೆ ಅವನಿಗೆ ಎಲ್ಲರಿಗೂ ಇದು ಮಾಡಿದ್ರು. So he was my hater and unfortunately fortunately ಅವನೇ ವಿನ್ ಆಗ್ಬಿಟ್ಟು ಗುರು. ಇದನ್ನ ನಾನು ತುಂಬ ಜನಕ್ಕೆ ಕೇಳಿದಾಗ ಇದನ್ನ ಅವ್ರು ಹೇಳಿದ್ರು, ಏಯ್ ಆ ಥರ ಇದು ಮದ್ದೊಂದು ಏನಕ್ಕೆ ಕೊಡ್ತೀಯ ಗುರು, ನಾನಾಗಿದ್ರೆ ಕೊಡ್ತಿರಲಿಲ್ಲ ಅಂತ. ಬಟ್ ನನಗೆ ಗೊತ್ತಿಲ್ಲ he was my hater ಅಂತ. ಆ್ಯಂಡ್ ಅವನು ಕೂಡ ಗೊತ್ತಿಲ್ಲ ಅಂತ ಕಾಣುತ್ತೆ. ಅವನು ಮೋಸ್ಟ್ಲಿ ಅನ್ಕೊಂಡಿದ್ದಾನೆ ನಾನು ನೋಡಿಲ್ಲ, ಕಮೆಂಟ್ಗಳೆಲ್ಲ ನೋಡಿಲ್ಲ ಅಂತ ಅನ್ಕೊಂಡ್ಬಿಟ್ಟು ಅವನೇ. ಇದುವರೆಗೂ ಕೂಡ ಅವನಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಅವನಿಗೆ ಐಫೋನ್ 17 ಪ್ರೋ ಮ್ಯಾಕ್ಸ್ ಕೊಡ್ತಿಲ್ಲ, ಐಫೋನ್ 17 ಕೊಡ್ತೀನಿ. ಆ್ಯಂಡ್ ಇದನ್ನ ಇದೇ ಮಾತನ್ನ ಅವ್ನ ಮುಂದೆ ಹೇಳ್ತೀನಿ, ವಿಡಿಯೋ ನೋಡಿ ಲೈಕ್ ಮಾಡಿ, but it is gonna be very good. But anyways, iPhone 17 Pro Max ಇನ್ನು 1500 ದಿರಮ್ಸ್ ಎಕ್ಸ್ಟ್ರಾ ಅಂತಂದರೆ ಆಲ್ಮೋಸ್ಟ್ 35,000 ರೂಪಾಯಿ ಎಕ್ಸ್ಟ್ರಾ. ಈ 35,000 ಏನಿದೆಲ್ಲ ಇವಾಗ ಗಿವ್ it charity ಅಥವಾ will see. But ಈ 35,000 ಎಕ್ಸ್ಟ್ರಾ ಅಂತಲೇ ಅದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಬಟ್ ಆ ಹುಡ್ಗಂಗೆ ಇದು ಲರ್ನಿಂಗ್ ಆಗಬೇಕು ಆ್ಯಕ್ಚುಲಿ. ಅವ್ನಿಗೆ ಕೊಡ್ಬೋದಾಯ್ತು, ಕೊಡ್ದಲೇ ಇರ್ಬೋದಾಯ್ತು ನಾನು ಈಸಿಯಾಗಿ. ಬಟ್ ಎಲ್ಲೋ ಇನ್ನೂ ಬಾಟಮ್ ಆಫ್ ಹಾರ್ಟ್ ಬೇಡ, ನಾವೊಂದು ತಪ್ಪು ಮಾಡಿದೆ ಅಂತ ನಾವು ಮಾಡಿ ಸರಿಯಾಗಲ್ಲ. ಇದೊಂಥರ ಲರ್ನಿಂಗ್ ಇರುತ್ತೆ ಅವನಿಗೆ, ಯಾರನ್ನೂ ಕೂಡ ನೀನು ಡಿಗ್ರೇಡ್ ಮಾಡಬಾರ್ದು ಅಂತ ಅಂತ ಹೇಳ್ಬೇಕು, ಅವ್ನು ಮುಂದೆ ಹೇಳಬೇಕು ಗುರು ನಾನು ಆ್ಯಕ್ಚುಲಿ. ಅದಕ್ಕೋಸ್ಕರ anyway, which colour should I buy? Live ಅಲ್ಲ, ಲೈವ್ ಆಗಿದ್ರೆ ಹೇಳ್ಬೋದಾಯ್ತು. ಬ್ಲೂ ಇಲ್ವಾ? You don't have blue?
Blue don't.
ನಿಮ್ಗೆ ಕನ್ನಡದವರ ನೀವು?
ಕನ್ನಡ ಇರಿ.
ಮತ್ತು ತಮಿಳಲ್ಲಿ ಮಾತಾಡಿದ್ರೆ ಹ್ಞೂ ಅಂದರೆ, ಸಾರಿ, ಮಲಯಾಳ ಮಾತಾಡಿದ್ರೆ.
ಇಲ್ಲ ಬ್ರೋ, ಕನ್ನಡ ಕನ್ನಡ ಹೇಳ್ಬಿಡಿ.
ಇವ್ರು ನಮ್ಮ is my friend from Karnataka, Bengaluru. It is name is, I don't know what's your name.
Safwan.
Safwan ಅವರು. ಸಫ್ವಾನ್ ಬ್ರೋ, ಬಿದ್ದೋಗ್ಬಿಟ್ಟಿದ್ದು ಕಷ್ಟ. ಈಗ ನಿಮ್ಗೇನೋ ಗಿವ್ ಕೊಡ್ತೀನಿ ಅಂತಂದರೆ ಯಾವ ಕಲರ್ ಚೂಸ್ ಮಾಡ್ತೀರಾ?
ಬ್ಲ್ಯಾಕು.
ಪಕ್ಕನಾ?
ಯಾಕಂದ್ಬಿಟ್ರೆ ಇವಾಗ ಗಿವ್ ಕೊಡುವಾಗ ನಮಗೆ ಯಾರು ಅಂತ ಗೊತ್ತಾಗಲ್ಲ. ಬಾಯ್ಸಿಗೆ ಬರೋದು ಗರ್ಲ್ಸಿಗೆ.
ಬಾಯ್ಸ್ ಕೊಡ್ತಿರೋದು.
ಬಾಯ್ಸಿಗೆ ಬರ್ತಾ ಇದ್ರೆ ಬ್ಲ್ಯಾಕ್ ಅಲ್ವಾ ಚೆನ್ನಾಗಿರೋದು? ಬಾಯ್ಸ್ ಕಲರ್ ಇದ್ರೆ ಬ್ಲ್ಯಾಕ್ ಅಲ್ವಾ?
ಹಗ್ ಮಾಡಿ ಬ್ರೋ. ನಮ್ಮ ಬ್ರೋ ಹೇಳಿದ್ರು ಅಂತ ಬ್ಲ್ಯಾಕ್ ಕೊಡ್ತಾ ಇದ್ದೀನಿ. ಅವ್ರು ಇಲ್ಲೇ ಇರೋದು ಆ್ಯಕ್ಚುಲಿ. ಅಲ್ಲ, 75,000 rupees bro. Oh, one of the most expensive give bro ಇದು. ವಾವ್, ಗಿವ್ ಕೊಡ್ತಿದ್ದೀನಿ ಯಾರಿಗೋ ಒಬ್ಬಂಗೆ. ವಿನಾ ಬಿಟ್ಟನ್ ಹುಡುಗ, ಅವನಿಗೆ ಗಿವ್ ಕೊಡ್ತಾ ಇದ್ದೀನಿ.
Okay.
Okay bro, give me good price. Thank you. Three, okay, 3K, 3,000.
3017 30.
Okay, 300. Oh bro, come on. Okay.
Okay, thank you.
Thank you so much ಅಡ ಗುರು. I am giving give away for my hater. iPhone 17ನ ನಾನು ಹೇಟರಿಗೆ ಕೊಡ್ತಿದ್ದೀನಿ. ಹೇಟರ್ಗೆ ನಂಗೆ ಅಷ್ಟೊಂದು ಜನ ಪ್ರೀತಿ ತೋರಿಸ್ತಾರೆ, ಅಷ್ಟೊಂದು ಜನ ಲವ್ ಮಾಡ್ತಾರೆ, ಅವ್ರಿಗೆಲ್ಲ ಕೊಡೋಕ್ಕೆ ಅವಕಾಶ ಸಿಗಲ್ಲ. Just bought bro, just bought. You want ನಂಗೆ buy it? No buy. Okay, anyways, ಬನ್ನಿ ಹೋಗೋಣ, ಹೋಗಿ ಕೊಡೋಣ. ಸೊ ಐಫೋನ್ 17 ಬ್ಲ್ಯಾಕ್ ತೊಗೊಂಡಿದ್ದೀನಿ. I hope you like it. ಇಷ್ಟ ಇಲ್ಲ ಅಂದರೆ ವಾಪಸ್ ಯಾರಿಗಾರು ಕೊಟ್ಬಿಟ್ಟಿದ್ದೀನಿ ಬಿಡಿ. ಗಾಯ ಲಿಟ್ರಲಿ ದುಬೈ ಮಾತ್ರ ಚಿಲ್ ವೆದರ್ ಇದೆ ಆ್ಯಕ್ಚುಲಿ. ತುಂಬ ಹೊಟ್ಟೆ ಹಸಿದೆ ಗುರು. ಬನ್ನಿ ಊಟ ಮಾಡ್ಕೊಂಡು ಹೋಗೋಣ. ಸೊ ನಾವೀಗ ಊಟ ಮಾಡೋಕೆ ಹೋಗ್ತಿರೋದು ನನ್ನ ಫೇವ್ರೇಟ್ ಬೆಂಗಳೂರು ನಾಟಿ ಮನೆ. ಅಲ್ಲಿ ನೋಡ್ಗುರು, ನೋಡ್ಗುರು, ಕನ್ನಡದಲ್ಲಿ ಆ ಹೆಸರು ನೋಡೋಕ್ಕೆ ದುಬೈಲಿ crazy. But I always come here. This is one of my favourite restaurant, Kannada ರೆಸ್ಟೋರೆಂಟ್ಗಳು. Full crazy ಕ್ರೇಜಿಯಾಗಿ ನಾಟಿ ಸ್ಟೈಲ್ ಊಟ ಇರ್ತದೆ ಇಲ್ಲೆಲ್ಲ. ಸೊ ಬನ್ನಿ, ನಾನು ತಿನ್ಕೊಂಡು ಹೋಗೋಣ. ನಮಸ್ಕಾರ, ಹೇಗಿದ್ದೀರಾ? ಆರಾಮ ಆರಾಮಲ್ಲಾರ? ನಮಸ್ಕಾರ, ಹೇಗಿದ್ದೀರಾ? ನೋಡಿ, ಇಲ್ಲಿ ಬಂದರೆ ನೋಡಿ ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಲ್ಲ ಸರ್, ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶಂಕರ್ ನಾಗ್ ಅವರು, ಪುನೀತ್ ರಾಜ್ಕುಮಾರ್ ಅವರು ಎಲ್ಲರನ್ನೂ ಕೂಡ ಹಾಕಿದ್ದಾರೆ.
ಇದು ಮಾಡಿ ಆಮೇಲೆ ಆರಾಮ್.
ಬೆಂಗಳೂರಿನ ಸಂಭ್ರಮ ಅಂತೆ, ತಾಯಿಯ ಬೆಡಗು, ಬಿರಿಯಾನಿಯ ಹಬ್ಬ, ಮಂಡ್ಯದೇನಿಲ್ವಾ, ಮಂಡ್ಯದ ಸಡಗರ, ಮೈಸೂರು ಮೊಗ್ಗು, ಶಿವಮೊಗ್ಗದ ಸೊಬಗು, ತುಮಕೂರಿನ ತಾಂಬೂಲ.
ಮಂಡ್ಯದ ಪೂರ ಮಂಡ್ಯ ಸರ್.
ಇದೇನಿದು? ಸವೀರಿ, ಸವೇರಿ ಎಲ್ಲಿ ಬರುತ್ತೆ?
ಸೆವರಿ ಸಾರು ಅಂದರೆ ಸಾರು ಐಟಮ್ ಸರ್ ಇದು.
ಸವೀರಿ ಸಾರು, ತಂಪು ಪಾನೀಯಗಳು. ನೋಡಿ, ಕನ್ನಡದಲ್ಲಿ ಬರೆದಿದ್ದಾರೆ ಎಲ್ಲ, ಅಂದರೆ ಇಂಗ್ಲೀಷಲ್ಲಿ ಬರೆದಿರೋದು ಆಕ್ಚುಲಿ. ಯಾಕಂದರೆ ಇಲ್ಲಿರೋರು ಕನ್ನಡ ಓದೋಕೆ ಬರಲ್ಲ ಅಂತ ಕಾಣುತ್ತೆ, ಅದಕ್ಕೋಸ್ಕರ. ಅಂದರೆ ಇಲ್ಲಿರೋ ಅಂದರೆ ದುಬೈಲಿದ್ದವ್ರಿಗೆ ಆ್ಯಕ್ಚುಲಿ, ಯಾಕಂದ್ರೆ ದುಬೈಲಿದ್ದವ್ರಿಗೆ ಕನ್ನಡ ಮಾತಾಡೋಕೆ ಬರುತ್ತೆ, ಓದೋಕ್ಕೆ ಬರಲ್ಲ, ಅದಕ್ಕೋಸ್ಕರ ಆಲ್ಮೋಸ್ಟ್ ಆಗಿ ಮಕ್ಕಳಿಗೆ. ಐಫೋನ್ 17 ಪ್ರೋ ತೊಗೊಂಬರ್ತಾನೆ ನಮ್ಮ ಅಣ್ಣ ಅಂತ, ಅವನಿಗೆಲ್ಲ ಗೊತ್ತಿಲ್ಲ. ಅವ್ನಿಗೆ ಇಬ್ಬರು ಅವ್ನ ರಿಯಾಕ್ಷನ್ ಹೆಂಗಿರ್ಬೋದು, ಅವ್ನು ಕಮೆಂಟ್ಸ್ ಎಲ್ಲ ತೋರಿಸ್ತಾರೆ ಹೆಂಗಿರ್ಬೋದು.
ಅಲ್ಲ, ಅವನೇನು ರಿಪ್ಲೈ ಮಾಡೋದು? ಬ್ರೋ ಅದು ಹಂಗಲ್ಲ ಬ್ರೋ ಅಂತಾನಲ್ಲ ಅಷ್ಟೇ. ಬ್ರೋ ಅದನ್ನು ಹಂಗೆ ಹೇಳಿಲ್ಲ ಬ್ರೋ, ಹಂಗೆ ಹೇಳಿಲ್ಲ ಬ್ರೋ, ತಪ್ಪಾಯ್ತು ಬ್ರೋ ಅಂತ. ಬ್ರೋ ಹುಡುಗ ಎಷ್ಟು ವರ್ಷ ಗೊತ್ತಾಗದ ನನಗೆ. ಯಪ್ಪ, ನಾನು ಬ್ಯುಸಿ ಇರ್ತೀನಿ ಗುರು. ನನಗೆ ಇವಾಗ ತಾನೇ ಕಂಪ್ನಿ ಶುರು ಮಾಡಿದ್ವಿ DRS. Thank you so much. ನಿಮ್ಮೆಲ್ಲರ ಆಶೀರ್ವಾದದಿಂದ driving super cars DRS is going well. ಆನೆಸ್ಟಾಗಿ ಇವತ್ತೆಲ್ಲ ಕಾರ್, ಇವತ್ತಂತಲ್ಲ, ಈ ಒಂದು ಪೀರಿಯಡಲ್ಲಿ ಎಲ್ಲ ಕಾರ್ ಕೂಡ ಸೋಲ್ಡ್, ಸರಿ ರೆಂಟೆಡ್ ಹೋಗ್ಬಿಟ್ಟಿದೆ. ಮತ್ತೊಂದಿನ ಫೋನ್ ಮಾಡ್ದೆ ಆಯಿತಾ, ಹುಡುಗಲ್ಲ, ಅವನು ಬೇರೆ ಹತ್ರ ಒಂದು ಸಲ ಫೋನ್ ಮಾಡ್ದ. ಫೋನ್ ಬಂತು, ಹಲೋ ಅಂದೆ. ಆ ಕಡೆಯಿಂದ, ಎಲ್ಲಿ ಫೋನು, ಯಾರು ಗುರು ನೀನು ಅಂತಂದೆ. ಎಲ್ಲಿ ಫೋನು, ಇನ್ನೂ ಬಂದೇ ಇಲ್ಲ, ಎಲ್ಲಿ ಫೋನು? ಅವನು ಎಲ್ಲಿ ಹಾಯ್ ಯಾರು ಹಲೋ how are you ಹೇಗಿದ್ದೀರಾ ಏನಿಲ್ಲ. ನನಗೆ ತಿಕ್ಕ ಹೊಡೆದ ಬರ್ದ ಮತ್ತೆ ಈ ಥರ ಮಾತಾಡೋದು ಕೊಡಲ್ಲ. ನೀನು ಯಾರು ಅಂತ ಕೇಳಿದೆ ಆ್ಯಕ್ಚುಲಿ ಅವನಿಗೆ ನಾನು. ಹಾಂ, ಸಲ್ಮಾನ್ ಅವರ ಫ್ರೆಂಡು ಅಂತ ಅಂದ. ನೀನು ಸಲ್ಮಾನ್ ಹೆಂಗೆ ಹೇಳು, ಅವ್ನು ಫೋನ್ ಮಾಡಿ ಕೇಳಕ್ಕೆ ಅವ್ನಿಗೆ ಬಾಯಿ ಇಲ್ವಾ, ಅವ್ನಿಗೆ ಫೋನ್ ಮಾಡಿ ಕೇಳು ಅಂತ ಅಂದಮೇಲೆ ಅವತ್ತಿಂದ that guy never talk. Okay boss, bye, take care. ಇದೊಂದು ತಗೊಂಡ್ಬಿಡೋಣಲ್ಲ. ಏನು ಶಾರ್ಟ್ ಬಿಲ್ಡಿಂಗ್ ನೋಡ್ತಾ ಇದೆ ದುಬೈಲೆಲ್ಲ, ಚೈನಾ ಥರ ಕಾಣುತ್ತೆ ನೈಟಲ್ಲಿ. ನೋಡ್ಕೊರು, ಏನು ಗುರು ಇವರೆಲ್ಲ, ಯಪ್ಪ ಎಷ್ಟೆಲ್ಲ ನೋಡಿದ್ರು. ಅಲ್ಲಿ ನೋಡಿ, ಲೆಫ್ಟಲ್ಲಿ ನೋಡಿ ಬಿಲ್ಡಿಂಗ್, ಆ ಬುರ್ಜ್ ಖಲೀಫಾನ ಏನು ಕಾಣಿಸಲ್ಲ ಬ್ರೋ. ನಾನು ದುಬೈ ಬಂದಾಗ ಬ್ರೋ ಅಲ್ಲಿ ಮೆಟ್ರೋ ಕಾಣ್ತೀಯ, ಅಲ್ಲಿ ಮೆಟ್ರೋ there, ಮೆಟ್ರೋಯಿಂದ ನೋಡ್ತಾ ಇದೆ road. Actually it's a long journey bro. 7 years, 8 years, 8 years ದುಬೈಲಿ ಮುನ್ನೋತಿದ್ದೀವಿ ಗುರು. ನಮ್ಮ ಹುಡ್ಗ ಇಲ್ಲೇ ಇದ್ದಾನಂತೆ. ಹುಡುಗನೇ ಇದು ಹಿಂಗೆ ಹೋಗ್ಬೇಕಾ? ಇದು ಹಿಂಗೆ. ಅಂದರೆ ಇದರಲ್ಲಿ ಎಲ್ಲೋ ಒಂದು he's working in one of the mini mart ಅಂತೆ, ಯಾವುದೋ ಒಂದು ಗ್ರಾಸಲ್ಲಿ ವರ್ಕ್ ಮಾಡ್ತಾರಂತೆ. ನೋಡೋಣ, let's go inside.
ಇಲ್ಲದ ಶಿಷ್ಯ ಶಿಷ್ಯ ಇಲ್ಲಿದ್ದಾನ ಗುರು, ಈ ಬಿಳಿ ಗುರು ಶಿಷ್ಯ ಅವನು. ಅಯ್ಯ, ನೀನ ಸಲ್ಮಾನ? ಹಾಂ, ಏನು ಟಾರ್ಚರ್ ಕೊಡ್ತಾನೆ ಗುರು. ಹಾಂ, ನೀನ ಗುರು? How old are you? 22ನಾ? You look so young ಅಲ್ವಾ? ಎಸ್, ನಮ್ಮ DRS give winner, driver super car winner ಇದ್ದಾರೆ ಸಲ್ಮಾನ್. ಟೆಲ್ ಮೀ, ಏನಂತ ಹೇಳಿ.
ತುಂಬ ಖುಷಿ ಆಯಿತು.
ಏಯ್, ಇಷ್ಟು ಕರೆ ಕೊಟ್ಟರೆ ಜಾಸ್ತಿ ಮಾತಾಡು ಗುರು, ಮಾತಾಡಿ ಏನಾದರು.
ತುಂಬ ಖುಷಿ ಆಯ್ತು ಬ್ರೋ.
ಅಷ್ಟು ಬಿಡಲ್ಲ ನಾನು, ಜಾಸ್ತಿ ಮಾತಾಡು, ಏನಾದ್ರು ಹೇಳು. Talk something, man. Kannada ಬರುತ್ತೆ ಗುರು ಚೆನ್ನಾಗಿ. ಏ, ಮಾತಾಡು ಗುರು.
ಬರ್ತದೆ.
ಫೋನ್ ಮಾಡ್ಬಿಟ್ಟು ಬೈತಾನೆ, ಏ ಎಲ್ಲ ಕೊಡ್ತೇವೆ ಕೊಡೋ ಯಾರು ನೀನು ಅಂತ. ಮಾತಾಡು ಏನಾದ್ರು.
ಏನೋ
ಏನಂತ ಏನು ಏನಂತ ಹೇಳು, what are feeling, ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಯಿತು.
ಹಾಂ, ಈ ಕೈಲಿ ಇಲ್ಲಿ ಹಿಡ್ಕೊಂಡು ಮಾತಾಡಿ, ಏನಾದ್ರು ಹೇಳಿ ಬ್ರೋ.
ತುಂಬ ಖುಷಿ ಆಯ್ತು ಬ್ರೋ ನೀವು ಕೊಟ್ಟದೆ.
ಹಾಂ, ಏ ಆಯ್ತು ಬಿಡಪ್ಪ, ಮಾತಾಡಲ್ಲ ಅಂತ. ಓಕೆ, ಎನಿವೇಸ್, ಒಳ್ಳೇದಾಗಲಿ. God bless. Hope you learn some lesson. ಒಳ್ಳೇದಾಗಲಿ ಆಯಿತಾ. ಇನ್ಮೇಲಿಂದ ಹಂಬಲ್ ಆಗಿ ಆಯಿತಾ. ಇದನ್ನು ನಿಮಗೆ ಬೇಜಾರು ಮಾಡ್ಬೇಕಂತ ಖಂಡಿತ ಅಲ್ಲ ಆಯಿತಾ. ಇದನ್ನ ಒಂದು ನಿಂಗೆ ಎಲ್ಲರೂ ಅಟ್ಲೀಸ್ಟ್ ಇದು ವಿಡಿಯೋ ನೋಡ್ತಿರೋರು ಕೂಡ I think they should understand ಅಲ್ವಾ ಬ್ರೋ? ಈಗ ಆನ್ಲೈನಲ್ಲಿ ಹೆಂಗೆ ಅಂತಾರೆ, ನಮ್ಗೆ ಯಾರು ಇರಲ್ಲ ಕೇಳೋಕ್ಕೆ ಅಂದರೆ we have ತುಂಬ ಫ್ರೀಡಮ್ ಇದೆ ಆನ್ಲೈನಲ್ಲಿ, ಏನೇನು ಬೇಕಾದ್ರೆ ನಮಗೆ ಕಮೆಂಟ್ ಹಾಕ್ಬೋದು. But like, see, one decision would have been made him not winner. ನಾನು ಇನ್ನೊಂದು ವೀಡಿಯೋ ಮಾಡಿಬಿಟ್ಟು, ಇಲ್ಲಪ್ಪ ನೀನು ಆ ಥರ ಮಾಡಿದೀಯಾ, I don't want to give you ಅಂತಾರೆ, ನನಗೆ ನೋ ಬಡಿ ಸ್ಟಾಪಿಂಗ್ ಮೀ. ನಂಗೆ ಯಾರು ತಡಿತಾರೆ? ನಾನು ಇನ್ನೊಂದು ವೀಡಿಯೋ ಮಾಡಿದ್ರೆ ನಂಗೆ ಯಾರು ತಡಿತಿದ್ರು? ಇನ್ನೊಬ್ಬ ನೀನು ಬೇಡ ನನಗೆ ಅಂತ ಹೇಳಿದ್ರೆ. ಸೊ ಅದಕ್ಕೆ ಜಸ್ಟ್ ಬಿ ಹಂಬಲ್. ನೀವು ತುಂಬ ಹಂಬಲ್ ಇದ್ದಷ್ಟು ಕಷ್ಟಪಡ್ತೀರಾ ದುಬೈಲಿ ನೀವು. ಸೊ ಇನ್ನೂ ನಿಮಗೆ ದೊಡ್ಡ ಲೆವೆಲ್ ಕರ್ಕೊಂಡು ಹೋಗುತ್ತೆ ಆಯಿತಾ. You are very young, okay? All the best. Okay guys, Salman ಖುಷಿ ಆಯಿತು ನನಗೆ ಆ್ಯಕ್ಚುಲಿ. ನಾನು ತುಂಬ ಏನಪ್ಪ ನನ್ನ hater ಹಿಂಗಿರ್ತಾರೆ ಅನ್ಕೊಂಡಿದ್ದೆ, ಬಟ್ ಆ್ಯಕ್ಚುಲಿ ನೋಡಿದ್ರೆ ತುಂಬ ಇನ್ನೋಸೆಂಟ್ ಥರ ಕಾಣಿಸ್ತಾನೆ ಆ್ಯಕ್ಚುಲಿ ನಿಜ ನನಗೆ. He look so innocent. Maybe ಕಮೆಂಟ್ನ ಮಿಸ್ಸಾಗಿ ಮಾಡಿದಾರೇನೋ ಅಲ್ಲ, ಮಿಸ್ಸಾಗಿ ಮಾಡಿರ್ಬೋದು ಅನ್ಕೊಂಡಿದ್ದೀನಿ. It's okay, no worries bro. ಪಾಪ ಅವರು ದುಬೈನ ಫೇಮಸ್ ಚಾಕ್ಲೇಟ್ ಕೊಟ್ಟಿದ್ದಾರೆ ನನ್ನ ಮಗಳಿಗೋಸ್ಕರ, ಪೋಷಿಗೆ. ಪೋಷು ವಿಡಿಯೋ ನೋಡ್ತೀರಾ ನೀವು? ಫಾಲೋ ಮಾಡ್ತೀರಾ?
ಫಾಲೋ ಮಾಡಿದೆ.
ಫಾಲೋ ಮಾಡ್ತೀರಾ ಅವಳನ್ನ?
ಫಾಲೋ ಮಾಡಿದೆ.
ಪರವಾಗಿಲ್ಲ. ಪೋಷಿಗೆ ಅಂತ ದುಬೈದು ಫೇಮಸ್ ಏನು ಚಾಕ್ಲೇಟ್ ಇದು?
ಫಿಕ್ಸ್.
ಅದು ಇದಕ್ಕಿನ ಅಂತಲ್ಲ, ಏನದು? ಕುನಾಫಾ ಚಾಕ್ಲೇಟ್ ಕೊಟ್ಟಿದ್ದಾರೆ. Thank you so much bro, ಒಳ್ಳೇದಾಗಲಿ, ಗಾಡ್ ಬ್ಲೆಸ್ ಆಯಿತಾ. ಊರಿಗೆ ಹೋಗಿ ಕೇಳಿದೆ ಅಂತೇಳಿ ಆ ನಿಮ್ಮ ಫ್ರೆಂಡ್ಗೆ ಒಂದ್ಸಲ ಫೋನ್ ಮಾಡಿಸಿ, ವಿಚಾರಿಸ್ಕೊತೀನಿ. ನಿಮ್ಮ ಫ್ರೆಂಡ್ ಕಂಡ್ರೆ ನಂಗೆ ಆಗಲ್ಲ, <laughs> ಓಕೆನಾ? ಓಕೆ, ಹುಷಾರು, ಟೇಕ್ ಕೇರ್. ಹಿಂಗೆ ಹೋಗ್ತೀರಾ? Okay. So guys, hope you like the video. Yeah, ತುಂಬ ಇದೊಂಥರ ಕ್ರೇಜಿ ಘಟನೆ ಆ್ಯಕ್ಚುಲಿ ಇದು. Thank you so much for supporting DRS driver super ಕಾರ್ಗಳನ್ನ ನಾವು ಓಪನ್ ಮಾಡಿದಾಗ ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದೇ ಥರ ದುಬೈಗೆ ಬಂದರೆ ಖಂಡಿತವಾಗ್ಲೂ ಒಮ್ಮೆ ಬನ್ನಿ. ಇನ್ಫ್ಯಾಕ್ಟ್ ನೀವು ಕಾರ್ ಓಡಿಸಿಲ್ಲ ಅಂದ್ರೂ ಕೂಡ ಬನ್ನಿ, ನಮ್ಮ ಕಾರಲ್ಲಿ ಕೂತ್ಕೊಳ್ಳಿ, ಫೋಟೋ ತೊಗೊಳ್ಳಿ, ಎಲ್ಲ ಮಾಡ್ಕೊಳ್ಳಿ. ಒಳ್ಳೇದಾಗಲಿ ನಿಮಗೆ. ಮತ್ತು ಮುಂದೆ ಇದೇ ರೀತಿ ಕಂಟೆಂಟ್ಗೋಸ್ಕರ ಏನು ಮಾಡೋದು ಗೊತ್ತಲ್ಲ, ಫಾಲೋ ಮಾಡಬೇಕು Instagram ಲ್ಲಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು. Take care, tata, bye bye.